ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ 5300 ಕೋಟಿಯನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ತಿಂಗಳಿನಿಂದ ಧರಣಿ ನಡೆಸುತ್ತಿರುವ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಬುಧವಾರ ಟ್ರ್ಯಾಕ್ಟರ್ನೊಂದಿಗೆ ಜಿಲ್ಲಾ ಪಂಚಾಯಿತಿಗೆ ದಿಗ್ಬಂಧನ ವಿಧಿಸಿದರು. ಜಿಲ್ಲಾ ಪಂಚಾಯತ್ ಕಚೇರಿ ಸುತ್ತ ಟ್ರ್ಯಾಕ್ಟರ್ ನಿಲ್ಲಿಸಿದ ರೈತರು ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಿದರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಪೊಲೀಸರು ದಿಗ್ಬಂಧನ ತೆರವಿಗೆ ಮುಂದಾದರು. ಈ ವೇಳೆ ಪೊಲೀಸರು ಹಾಗೂ ರೈತರ ನಡುವೆ ವಾಗ್ವಾದ ನಡೆಯಿತು. ಬುಧವಾರ ಬೆಳಗ್ಗೆ ಟ್ರ್ಯಾಕ್ಟರ್ ಮೂಲಕ ಧಾವಿಸಿದ ರೈತರು ಜಿಲ್ಲಾ ಪಂಚಾಯತ್ ಪ್ರವೇಶ ದ್ವಾರ ಹಾಗೂ ಕಾಂಪೌಂಡ್ ಸುತ್ತ ನಿಲುಗಡೆ ಮಾಡಿದ್ರು. ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ದಿಶಾ ಸಭೆಗೆ ಪ್ರವೇಶ ನೀಡೋದಿಲ್ಲ ಅಂತ ಪಟ್ಟು ಹಿಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಧಾವಿಸಿದ ಪೊಲೀಸರು ರೈತರ ಮನವೊಲಿಸಲು ಮುಂದಾದರು. ವಾಹನಗಳಿಗೆ ಅಡ್ಡ ಮಲಗಿದ ರೈತರನ್ನ ಎಳೆದು ಹಾಕಿ ಟ್ರ್ಯಾಕ್ಟರ್ಗಳನ್ನು ತೆರವುಗೊಳಿಸಿದ್ರು. Suresh Belagere, NKS TV4, Chitradurga.
ನೋಡ್ತಾ ಇದ್ದೀರಿ ಅಲ್ಲಿ ನೋಡಿ, ಈ ಕಡೆ ನಮ್ಮ ರೈತಂದು ಹೊಟ್ಟೆಗೆಲ್ಲ ಕೈ ಹಾಕಿ ಉಗುರೆಲ್ಲ ನೆಟ್ಟಿ ಕಿತ್ತೋಗಿದೆ.
ಮತ್ತೆ ಇಲ್ಲಿ ಯಾಕೆ ಇದ್ದಾರೆ?
ಮತ್ತೆ ಈ ರೈತನಿಗೆ ಏನಾಗಿದೆ ಗೊತ್ತಿಲ್ಲ, ಎದ್ದಳಕ್ ಆಗ್ತಾ ಇಲ್ಲ. ಈಗ ಏನು ಹುಡುಗಾಟಿಕೆ ಮಾಡ್ತಾ ಇದ್ದಾರಾ? ನಾವು DYSPಗೆ ಫಸ್ಟೇ ಹೇಳಿದ್ದೀವಿ, ನಾವು ಯಾರ ವಿರುದ್ಧನೂ ಅಲ್ಲ, ಈ ಜಿಲ್ಲೆ ಅಭಿವೃದ್ಧಿ ಪರವಾಗಿ ಅಂತ ನಾವು ಹೇಳಿದ್ವಿ. ಹೇಳಿದ್ರು ಕೂಡ ಕೇಳದೆ ಫೋರ್ಜರಿ ಮೇಲೆ ಗಾಡಿಗಳನ್ನು ತೆಗೀಲಿಕ್ಕೆ ಪ್ರಯತ್ನ ಮಾಡಿ ತಳ್ಳಾಟ ಮಾಡಿ ಅವನು ಬೀಳಿಸಿದರೆ ಅವ್ನಿಗೇನಾಗಿದೆ ಗೊತ್ತಿಲ್ಲ. ತಕ್ಷಣಕ್ಕೆ ಕರ್ಕೊಂಡೋಗೋ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅವ್ನು ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಹುಡುಗಾಟಿಕೆ ಮಾಡಿ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಪೊಲೀಸ್ನವರು ನೀವೇನು ಮೇಗ್ಲಿದ ಬಂದಿಲ್ಲ, ನಾವು ಕೂಡ ನೀವು ಹೇಳ್ತೀರಿ ಪದೇ ಪದೇ ನಾವು ರೈತರ ಮಕ್ಕಳು ರೈತರ ಮಕ್ಕಳು ಅಂತ. ಜಿಲ್ಲೆ ನೀರಾವರಿಗೆ ವಿರುದ್ಧವಾಗಿದ್ದೀರಿ, ಜಿಲ್ಲೆಯ ನೀರು ತರೋದ್ರ ಬಗ್ಗೆ ವಿರುದ್ಧವಾಗಿದ್ದೀರಿ ನೀವು. ನೀವೆಲ್ಲ ಆಡಳಿತಶಾಹಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೀರಿ, ಅಯೋಗ್ಯರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ನೀವು. ಇವತ್ತು 31 ದಿವಸ ಚಳುವಳಿ ನಡೀತಾ ಇದೆ. MP ಯಾಕೆ ಬಂದು ಮಾತಾಡ್ಲಿಲ್ಲ? MLCಗಳು ಯಾಕೆ ಬಂದು ಮಾತಾಡ್ಲಿಲ್ಲ? MLAಗಳು ಯಾಕೆ ಬಂದು ಮಾತಾಡ್ಲಿಲ್ಲ? ಏನ್ ಕ್ರಮ ತಗೊಂಡಿದ್ದಾರೆ 31 ದಿವಸದವರೆಗೆ? ಇವತ್ತು MPಗೆ ಒಳಗೆ ಅಲೌ ಮಾಡಬಾರ್ದು ಅನ್ನೋ ಕಾರಣಕ್ಕೆ ರೈತರು ಟ್ರ್ಯಾಕ್ಟರ್ ತಂದು ನಿಲ್ಲಿಸಿದ್ದಾರೆ. ಅದೇನು ಕಾನೂನು ಬಾಹಿರಲ್ಲ, ರಸ್ತೆ ಮೇಲೆ ನಿಂತಿರೋದು. ಅದಕ್ಕೆ ನೀವೆಲ್ಲ ಫೋರ್ಜರಿ ಮಾಡ್ತಾ ಇದ್ದೀರಿ ನಿಮ್ಮ ಆಡಳಿತವನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ. ಇದೆಲ್ಲ ನಡೆಯೋದಿಲ್ಲ. ಮೊದಲು ನಮ್ಮ ರೈತನ ರಕ್ಷಣೆ ಆಗ್ಬೇಕು, ಟ್ರೀಟ್ಮೆಂಟ್ ಆಗ್ಬೇಕು.
ಸರ್, ಅವರೇ ಬಂದು ನಾವು ಇಲ್ಲಪ್ಪ ಇಷ್ಟು.
ಹೋಗ್ಲಿ ಬಿಡೋಣ, ಸಾಯ್ಲಿ ಇಲ್ಲೇಯ. ಇಂಥರಿಂದ ಸಾತ್ತೀವಿ ಅಂತ ಹೇಳ್ತೀವಿ.
ಬನ್ನಿ ಎದ್ದಳಿ ಮೇಲೆ ಹಾಸ್ಪಿಟ್ಲ್.
ಬೇಡ ಬಿಡ್ರಿ ಮೇಡಮ್ ಅವರೇ, ಅವ್ರು ಬರೋವ್ರಿಗೆ ಇಲ್ಲೇ ಹಿಂಗೆ ಕುತ್ಕೊಂಡಿರ್ತೀನಿ. ಬರ್ಲಿ.
ಇನ್ನೂ ಅದೀವಲ್ಲ ಜನ ಎಲ್ಲ ತಳ್ಳಾಡ್ರಿ ನಮ್ಮನ್ನುವೆ.
ನಿಮ್ಗೆ
ಇದು ಒಳ್ಳೇದಲ್ಲ. ಇದು ಏನು ನೀರಿನ ಹೋರಾಟ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ ನೀವು?
ನೋಡ್ರಿ ಮೇಡಮ್ ಅವರೇ, ನಮಗೆ ನೀರ್ ಬೇಕು, ನಮ್ಮ
ಏನ್ ತಿಳ್ಕೊಂಡಿದ್ದೀರಿ ನೀವು? ರೈತರು ಹೇಳ್ಕೊಳಕ್ಕೆ, ನೀವು ಹೇಳ್ಕೊಳಕ್ ರೈತರು. ನೀವು ಯಾರು ಉಳಿಸ್ತಾರೆ ನಿಮ್ಮ ಒಕ್ಕಲ್ತನ? ನಿಮ್ಮ ಒಕ್ಕಲ್ತನ ಯಾರು ಉಳಿಸ್ತಾರೆ ಹೇಳಿ? ನಿಮ್ ಜಮೀನಿಗೆ ಯಾರು ನೀರು ತಂದು ಕೊಡ್ತಾರೆ? ಹಾ, ನಿಮಗೆ ಕುಡಿಯಕ್ ನೀರು ಯಾರು ತಂದು ಕೊಡ್ತಾರೆ? ನಿಮಗೆ ಕುಡಿಯಕ್ ನೀರು ರೈತ ಸಂಘಕ್ಕೆ, ಚಿತ್ರದುರ್ಗ ಜಿಲ್ಲಾ ರೈತ ಸಂಘಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಪೊಲೀಸರಿಗೆ, ರೈತ ವಿರೋಧಿ ಪೊಲೀಸರಿಗೆ, ಜಿಲ್ಲೆಯ ನೀರಾವರಿ ವಿರೋಧಿ ಪೊಲೀಸರಿಗೆ, ಚಳವಳಿ ವಿರೋಧಿ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ನೀವು ಕಾನೂನಿಗೆ ಅಡ್ಡ ಆಗುತ್ತೆ ಮಾಡಿಸ್ತೀನಿ ಅಂತ ಅವಿವೇಕದ ಮಾತಾಡಿದಂತಹ MP ಯಾವುದೇ ಖಾತ್ರಿಯಾದ ಮಾತನ್ನ ಹೇಳದೆ, ಯಾವುದೇ ಕ್ರಮ ತಗೊಳ್ಳೋ ವಿಚಾರವನ್ನ ಹೇಳಿದರೆ ಆಚೆ ಹೊರಟೋದನ್ನ ಬಿಡುಗಡೆ ಮಾಡಿಸೋನ್ನ ಬಿಟ್ಟು, ಹಣ ಬಿಡುಗಡೆ ಮಾಡಿಸೋ ವಿಚಾರವನ್ನ ಬಿಟ್ಟು ಬೇರೆ ಬೇರೆ ಮಾತಾಡಿ ನಿಮ್ಮನ್ನ ಕರ್ಕೊಂಡೋಗಿ ಮೋದಿ ಅವರಿಗೆ ಭೇಟಿ ಹಾಕಿಸ್ತೀನಿ. ಏನೇನೋ ಸ್ವಲ್ಪ ಮುಂದಕ್ಕೆ ಹೋದ್ರೆ ಗಂಟೋಗುತ್ತಾ? ಏನ್ ಟ್ಯಾಕ್ಸ್ ಕಟ್ಬೇಕಾ? ನೀವು ತಿದ್ಕೋಬೇಕು. ನಿಮಗೆ ಜನರ ತಪ್ಪನ್ನ ತಿತ್ತೋಂತ ಯೋಗ್ಯತೆ ಬರೋದರೆ ಮೊದಲು ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ, ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ. ಒಳ್ಳೆಯ ನಾಗರಿಕರಾಗಿ, ಒಳ್ಳೆಯ ಮನುಷ್ಯರಾಗಿ ಸಮಾಜಕ್ಕೆ ಒಂದು ಕೊಡುಗೆ ಕೊಡಿ. ದುಡ್ಡು ಯಾತಕ್ ಬರುತ್ತೆ? ಸ್ಮಶಾನ ತನಕ ದುಡ್ಡು ಬರಲ್ಲ. ಯಾತಕ್ ಬರುತ್ತೆ ದುಡ್ಡು? ಅರ್ಥ ಇಟ್ಕೊಂಡು ಬದುಕಿ. ಕಾನೂನನ್ನ ಕಸದ ಪಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಿ, ಗೊತ್ತಿದೆ ನಮಗೆ. ಎಲ್ಲಿ ನಿಮಗೆ ದುಡ್ಡು ಬರಲ್ವಾ ಅಲ್ಲಿ ಕಾನೂನು ಎದ್ದು ಮೆರೀತೈತೆ. ದುಡ್ಡು ಬಂದ ಜಾಗದಾಗ ಕಾನೂನು ಮಲಿಕೊಂಡಿರೋದು ಅಚ್ಚುಕಟ್ಟಾಗಿ. ನಾವೇನ್ ಕಂಡಿಲ್ಲ ಅಂತ ತಿಳ್ಕೊಂಡಿದ್ದೀರಿ. ಪ್ರತಿ ಸ್ಟೇಷನ್ ಅಲ್ಲೂ ನಡೀತಾ ಇದೆ. ನಿಮ್ಗೆ ಯೋಗ್ಯತೆ ಇದ್ರೆ ನೀವು ಸರಿ ಹೋಗಿ, ಮೊದಲು ನೀವು ಸರಿ ಹೋಗಿ. ನಾವು ಒಂದು ಪೈಸೆ ಅಷ್ಟು ತಪ್ಪು ಮಾಡ್ತೀರಿ, ನಮ್ಮನ್ನು ಬೀದಿಗಿಡ್ರಿ, ನಮ್ಮಲ್ಲಿ ಕೇಸ್ ಹಾಕಿ. ನಾವು ಸ್ವಚ್ಛ ಇದ್ದು ಇಡೀ ವ್ಯವಸ್ಥೆಗೆ ಹೇಳ್ತಾ ಇದೀವಿ, ಹುಡುಗಾಟಿಕೆ ಯಾರು ಮಾಡಬಾರ್ದು. ನಾವು ನೀವು ಬದುಕ್ಬೇಕು. ನೀವು ನೌಕರಿ ಮಾಡಕ್ ಬಂದಿದ್ರಿ, ಯಾಕೆಂದ್ರೆ ಒಕ್ಕಲ್ತನದಲ್ಲಿ ಬದುಕಕ್ಕಾಗಲ್ಲ ಅಂತ ನೌಕರಿ ಮಾಡ್ತಾ ಇದ್ದೀರಿ. ಆ ಒಕ್ಕಲ್ತನ ಗಟ್ಟಿ ಮಾಡ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಒಕ್ಕಲ್ತನ ನಾವು ಗಟ್ಟಿ ಮಾಡಿದ್ರೆ ನೀವು ಯಾರು ಕೂಡ ಯೂನಿಫಾರ್ಮ್ ಹಾಕೊಂಡಿರಲ್ಲ, ಹೋಗಿ ನಿಮ್ ಜಮೀನಲ್ಲಿ ಕೆಲಸ ಮಾಡ್ತೀರಿ. ಯಾಕೆಂದ್ರೆ ನೌಕರಿಗಿಂತ ಉತ್ತಮವಾದ ಬದುಕು ಸಿಗುತ್ತೆ ನಿಮ್ಗೆ. ಅದೇ ಕಾರಣಕ್ಕೆ ನೀರಾವರಿ ಹೋರಾಟ, ಅದೇ ಕಾರಣಕ್ಕೆ ರೈತರ ಬೆಳೆಗೆ ಉತ್ತಮವಾದ C2 + 50 ಬರಬೇಕು ಅಂತ ನಮ್ಮ ಹೋರಾಟ ನಡೆದಿರೋದು. ಅರ್ಥ ಮಾಡ್ಕೊಳ್ಳಿ ಮೊದ್ಲು.
ನೀವು ಪೊಲೀಸರ ತಕ್ಷಣ ಬೇಗಲಿಂದ ಬಂದಿಲ್ಲ. ನಾವು ಮಾಡೋ ಹೋರಾಟದಲ್ಲಿ ಎಷ್ಟು ತಿರುಳಿದೆ, ಎಷ್ಟು ತಾತ್ವಿಕತೆ ಇದೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ನಾನು ಆರಂಭಕ್ಕೆ ಹೇಳಿದ್ದೀನಿ ನೋಡಿ, ಮೊದಲು ಕರ್ಸಿ ಸಂಸದರನ್ನ ಮಾತಾಡ್ತೀವಿ ನಾವು, ನಾವೇ ತೆಗಿತೀವಿ ಗಾಡಿನ ಅಂತ. ನೀವ್ ಯಾಕೆ ಫೋರ್ಜರಿ, ಯಾಕ್ರಿ ಫೋರ್ಜರಿ ಗುಂಡಾಕ್ತೀರಾ, ಹಾಕ್ರಿ. ಈ ಜಿಲ್ಲೆ ಜನರಿಗೆ ಸತ್ರದ ಸಾರ್ಥಕ ಆಗುತ್ತೆ. ಯಾವತ್ತೂ ಸಾಯ್ತೀವಿ ನಾವು, ಸಾವು ಯಾವತ್ತಾದ್ರೂ ಒಂದ್ ದಿವಸ ಬರುತ್ತೆ. ಇದಕ್ಕೆಲ್ಲ ನಾವೇನ್ ಕೇರ್ ಮಾಡೋ ಪೈಕಿ ಅಲ್ಲ. 33 ವರ್ಷ ನಾವು ಈ ಹಸಿರು ವಸ್ತ್ರ ಹಾಕೊಂಡು ಹೋರಾಟಗಳು ಮಾಡ್ತಾ ಇದೀವಿ. ಮಾನ್ಸಾಂಟೋ ಕಂಪನಿಗಿಂತ ನೀವೇನ್ ದೊಡ್ಡವರಲ್ಲ. ಅರ್ಥ ಮಾಡ್ಕೊಂಡು ನಾವು ನೀವೆಲ್ಲರೂ ಕೂಡ ನಡ್ಕೋಬೇಕು. ನಿಮ್ಗೆ ಮಾಡೋಕ್ಕಾಗಲ್ಲ, ನಾವು ಮಾಡ್ತಾ ಇದೀವಿ. ಸಹಕಾರ ಕೊಡಕ್ ನಿಮ್ಗೆ ಏನಾಗಿರೋದು? ಏನ್ರಿ ಆಗಿದೆ ನಿಮ್ಗೆ? ಚಕ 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 ಅಂತ ನಾವು ಗಾಡಿ ನಿಲ್ಸಿದ್ಮೇಲೆ ಬ್ಯಾರಿಕೇಡ್ಗಳು ತಂದು ಒಟ್ಕೊಂಡ್ರಲ್ಲ, ಯಾವ ಸಂಪತ್ತಿಗೆ, ಯಾವ ಸಂಪತ್ತಿ ಬ್ಯಾರಿಕೇಡ್ಗಳು ತಂದು ಒಟ್ಕೊಂಡ್ರಿ?